ಬೆಳಗಾವಿ ಒಳಗೆ ಕೋಟೆ ಅಂತ ಹೇಳೈತಿ. ಆ ಕೋಟೆ ಅಂದರೆ ಫೋರ್ಟ್ ಅಂತಲೂ ಕರೀತಾರ, ಆಮೇಲೆ ಒಬ್ಬೊಬ್ಬರು ದುರ್ಗಾ ಟೆಂಪಲ್ ಅಂತಲೂ ಕರೀತಾರ. ಸೊ ಇದ್ರೊಳಗಡೆ ಒಂದು ಕಮಲ್ ಬಸ್ತಿ ಅಂತ ಹೇಳಿ ಜೈನ್ ಮಂದಿರ ಐತಿ. ಆ ಮಂದಿರನ ನೋಡಕ್ಕೆ ಹೋಗೋನು ಬರ್ರಿ, ನಾನು ನಿಮ್ಗೆ ಡೀಟೇಲ್ನಾಗ ತೋರಿಸ್ತೇನಂತ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ, ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಸೊ ಈ ಕೋಟೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ತೋರಿಸ್ತೇನೆ ನಿಮಗೆ. ಇಲ್ಲಿ ನೀವು ನೋಡಾತ್ತೀರಿ, ಇಲ್ಲಿ ಕಮಲ್ ಬಸ್ತಿ ಅಂತ ಹೇಳಿ ಬೋರ್ಡ್ ಹಾಕ್ಯಾರಲ್ಲ. ಸೊ ಇದ್ರೊಳಗಡೆ ಈಗ ನಾವು ಹೋಗ್ಬೇಕು. ಸೊ ಇಲ್ಲಿ ಕಮಲ್ ಬಸ್ತಿ ಐತಿ. ಇದು ಪೂರಾ ಒಂಥರ ಫಾರೆಸ್ಟ್ ಏರಿಯಾ ಇದ್ದಂಗೆ ಐತಿ, ಫುಲ್ ಘಾಟ್ ಸೆಕ್ಷನ್ ಥರ. ಫುಲ್ ಗಿಡ ಮರಗಳು ಎಲ್ಲ ತುಂಬಿದಾವ. ನೋಡಕ್ಕೆ ಭಾಳ ಅಟ್ರಾಕ್ಟಿವ್ ಪ್ಲೇಸ್ ಇದು. ಭಾಳಷ್ಟು ಜನ ಇಲ್ಲಿ ಬಂದಾರ. ಬಂದೆಲ್ಲ ಕಾರ್ ಪಾರ್ಕ್ ಮಾಡಿ, ಟೂ ವೀಲರ್ನೆಲ್ಲ ಪಾರ್ಕ್ ಮಾಡಿ ಅಲ್ಲಿ ಬಸ್ತಿ ನೋಡಕ್ಕೆ ಹೋಗ್ಯಾರ. ಕಮಲ್ ಬಸ್ತಿ ಹೆಂಗೈತೆ ಅಂತ ಹೇಳಿ ನಿಮಗೂ ತೋರಿಸ್ತೀನಿ ಅಂತ. ಬರ್ರಿ, ನೋಡ್ರಿ, ಎಂಜಾಯ್ ಮಾಡಿರಿ. ಬೆಳಗಾವಿ ಒಳಗಡೆ ಕೋಟೆ ಅಂತ ಹೇಳೈತಿ, ಆ ಕೋಟೆ ಒಳಗಡೆ ಈ ಕಮಲ್ ಬಸ್ತಿ ಐತಿ. ಇದು ನ್ಯಾಷನಲ್ ಮಾನ್ಯುಮೆಂಟ್ ಅಂತ ಹೇಳಿ ಡಿಕ್ಲೇರ್ ಮಾಡ್ಯಾರ. ಇದು ಭಾಳ ಹಳೇ ಒಂದು ಮಾನ್ಯುಮೆಂಟ್ ಇರೋದ್ರಿಂದ ಇದನ್ನು ASIದವರು ಅವ್ರ ಅಂಡರ್ ತೊಗೊಂಡು ಇದನ್ನು ಪ್ರೊಟೆಕ್ಟ್ ಮಾಡ್ಬೇಕಂತ ಹೇಳಿ ಸೊ ASIದವ್ರು ಇದನ್ನು ತೊಗೊಂಡಾರ. ಯಾವುದೇ ಮಾನ್ಯುಮೆಂಟ್ ಅಂತಾಗಲಿ, ಹಳೆ ದೇವಸ್ಥಾನಗಳಾಗಲಿ, ಈ ಥರ ಏನಿರ್ತಾವೆ ಇವನ್ನ ಯಾವ ನಾವು ಡಿಸ್ಟರ್ಬ್ ಮಾಡಬಾರ್ದು.
ಇದಕ್ಕೆ ಆಧಾರ ನಿಂದ್ರಿ, ನಿಂದ್ರಿ. ಆಧಾರ ನಿಂದ್ರಿ. ಹಾಂ, ವಾವ್.
ಹಂಗೇಕದ ಹನುಮಪ್ಪನ ಮುಖ.
ಯಾಕೆ?
ಆನಂದ್ ಆನಂದ್ ಹಾಕಿ ನೋಡಿ ಚಂದ್ರ ನೋಡು. ಹೆಂಗ್ ಮಾಡು, ಹೆಂಗ್ ಮಾಡು, ಹೆಂಗ್ ಹಿಂಗ್ ಮಾಡು. ಬರೀ ಬರೀ ನೋಡಿ. ಏನು ಏನು?
<laughs>